Lok Sabha ಚುನಾವಣೆ ಫಲಿತಾಂಶಕ್ಕೆ ಇನ್ನು ಹನ್ನೆರಡು ದಿವಸ ಹನ್ನೆರಡು ದಿವಸ ಉಳ್ಕೊಂಡಿದೆ. ಜೂನ್ ನಾಲ್ಕನೇ ತಾರೀಕು ರಿಸಲ್ಟ್. ದೇಶದಾದ್ಯಂತ ಒಂದು ರೀತಿಯ ಚರ್ಚೆ ನಡೀತಾ ಇದ್ರೆ, ಕರ್ನಾಟಕದಲ್ಲಿ ರಾಜ್ಯ ರಾಜಕಾರಣಕ್ಕೆ ಸಂಬಂಧಿಸಿದಂತೆ ನಡೀತಾ ಇರುವ ಚರ್ಚೆಯೇ ಬೇರೆ. ಒಂದೊಂದು ಕ್ಷೇತ್ರಕ್ಕೆ ಒಬ್ಬೊಬ್ಬರು ಸಚಿವರನ್ನ ಉಸ್ತುವಾರಿ ಹಾಕಲಾಗಿತ್ತು. ಆ ಸಚಿವರು ತಮಗೆ ವಹಿಸಲಾಗಿದ್ದ ಕ್ಷೇತ್ರವನ್ನ ಗೆಲ್ಲಿಸಿಕೊಂಡು ಬರದೆ ಹೋದ್ರೆ ಈ ಸಲ ಸಂಪುಟ ಪುನರ್ರಚನೆಯಲ್ಲಿ ಮಂತ್ರಿಗಿರಿ ಕಳೆದುಕೊಳ್ತಾರಾ? ರಾಜ್ಯ ರಾಜಕಾರಣದಲ್ಲಿ ಅತಿ ಹೆಚ್ಚು ಚರ್ಚೆಯಾಗ್ತಾ ಇರುವ ವಿಷಯನೇ ಅದು. ಸಚಿವರ ತಲೆದಂಡದ ಚರ್ಚೆ ಜೋರಾಗಿದೆ. ಇನ್ನು ಹನ್ನೆರಡು ದಿವಸದಲ್ಲಿ ಫಲಿತಾಂಶ. ಈ ಮಧ್ಯೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಇವತ್ತು ತಮ್ಮ ತಮ್ಮನ ಮನೆಯಲ್ಲಿ, ಡಿ ಕೆ ಸುರೇಶ್ ಮನೆಯಲ್ಲಿ, ಅಕ್ಕಪಕ್ಕ ಇದ್ದಾವೆ ಎರಡು ಮನೆ, ತಮ್ಮನ ಮನೆಯಲ್ಲಿ ಒಂದು ಡಿನ್ನರ್ ಮೀಟ್ ಕರೆದಿದ್ದಾರೆ ಎಲ್ಲ ಸಚಿವರಿಗೆ. ಈ ಮೀಟಿಂಗ್ನಲ್ಲಿ ಉಳಿದೆಲ್ಲ ವಿಷಯಗಳ ಜೊತೆಗೆ ಲೋಕಸಭಾ ಚುನಾವಣೆ ವಿಷಯ ಕೂಡ ಚರ್ಚೆಯಾಗತ್ತೆ. ಸಚಿವರುಗಳ ತಲೆದಂಡದ ವಿಷಯ ಚರ್ಚೆಯಾದರೂ ಆಶ್ಚರ್ಯ ಪಡಬೇಕಿಲ್ಲ. ಇನ್ನೊಂದು ಕಡೆ ತಾವು ಉಸ್ತುವಾರಿ ವಹಿಸಿಕೊಂಡಿದ್ದ ಕ್ಷೇತ್ರ ಗೆಲ್ಲಲಿಕ್ಕಿಲ್ಲ ಅನ್ನುವ ಸಂಶಯದಲ್ಲಿರುವ ಸಚಿವರು ಕೌಂಟರ್ ಆರ್ಗ್ಯುಮೆಂಟ್ಗಳನ್ನು ತಯಾರು ಮಾಡಿಟ್ಕೊಂಡಿದ್ದಾರೆ. ಸೋತ್ರೆ ಮಂತ್ರಿಗಿರಿಯಿಂದ ಕಿತ್ತಾಕೋದು, ಗೆದ್ರೆ ಪ್ರಮೋಷನ್ ಕೊಡೋದು ಎಲ್ಲೂ ನಡೆದಿಲ್ಲ, ಇಲ್ಲಿ ಯಾಕೆ ಮಾಡ್ತೀರಿ?
ಎಲೆಕ್ಷನ್ ರಿಸಲ್ಟ್ ಅನ್ನ ಮಾನದಂಡವಾಗಿಟ್ಕೊಂಡು ಸಚಿವರನ್ನು ಅಳಿಬೇಡಿ. ಡಿಪಾರ್ಟ್ಮೆಂಟ್ನಲ್ಲಿ ಏನು ಕೆಲಸ ಮಾಡಿದ್ದಾರೆ, ಏನು ಕೆಲಸ ಮಾಡಿಲ್ಲ, ಅಷ್ಟೇ ಸಚಿವರ ಕಾರ್ಯವೈಖರಿಯ ಮಾನದಂಡ ಆಗಬೇಕು. ಒಂದು ವರ್ಷದಲ್ಲಿ ಮಿನಿಸ್ಟರ್ ಆಗಿ ಏನು ಮಾಡಕ್ ಸಾಧ್ಯ? ಆರ್ಥಿಕ ಸಂಕಷ್ಟ ಇದ್ರೂ ಕೂಡ ಪಕ್ಷದ ಜೊತೆಗಿದ್ದೀವಿ, ಸಾಕಷ್ಟು ಹಣ ಖರ್ಚು ಮಾಡಿ ಚುನಾವಣೆ ಎದುರಿಸಿದ್ದೀವಿ. ಲೋಕಸಭಾ ಚುನಾವಣೆಯ ರಿಸಲ್ಟ್ ಅನ್ನ ನೆಪವಾಗಿಟ್ಕೊಂಡು ನಮ್ಮನ್ನ ಮಂತ್ರಿಗಿರಿಯಿಂದ ಕೈ ಬಿಡಬೇಡಿ. ಕೌಂಟರ್ ಆರ್ಗ್ಯುಮೆಂಟ್ ತಯಾರಾಗ್ತಾ ಇರೋದು. ಇವತ್ತಿನ ಡಿನ್ನರ್ ಮೀಟಿಂಗ್ನಲ್ಲಿ ಬೇರೆ ಬೇರೆ ವಿಷಯ ಚರ್ಚೆಗೆ ಬರ್ತವೆ, ಬೇರೆ ಬೇರೆ ವಿಷಯಗಳ ಚರ್ಚೆಗೆ ಬರ್ತವೆ. ಅದರಲ್ಲೊಂದು ಡೆಫಿನೆಟ್ಲಿ ಲೋಕಸಭಾ ರಿಸಲ್ಟ್, ಎಷ್ಟು ಸ್ಥಾನ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆಲ್ಲಬಹುದು, ಹಾಗೆ ಹರಟೆ ಮುಂದುವರೆದರೆ ದೇಶದಾದ್ಯಂತ ಏನೇನಾಗುತ್ತೆ ಅನ್ನುವ ಚರ್ಚೆಗಳೆಲ್ಲ ಬರ್ತವೆ. ಫಲಿತಾಂಶದ ನಂತರ ಸಚಿವರ ತಲೆದಂಡ ಆಗತ್ತಾ ಆಗದಿಲ್ವಾ? ಶಿಕ್ಷಕರು ಪದವೀಧರ ಕ್ಷೇತ್ರದ ಚುನಾವಣೆಯ ತಯಾರಿ, ವಿಧಾನ ಪರಿಷತ್ತಿಗೆ ಚುನಾವಣೆಗಳು ಬಂದಿದ್ದಾವೆ. ಹನ್ನೊಂದು ಪರಿಷತ್ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಆಯ್ಕೆ ಚರ್ಚೆಯಾಗಬಹುದಾದ ಟೆಂಟೇಟಿವ್ ವಿಷಯಗಳಿವೆಲ್ಲ. Of course dinner meeting agenda ಅಂತ ಏನು ಫಿಕ್ಸ್ ಮಾಡಿರೋದಿಲ್ಲ, ಇಂತಿಂಥ ವಿಷಯಗಳ ಚರ್ಚೆಗೆ ಭೋಜನ ಕೂಟವನ್ನು ಏರ್ಪಡಿಸಲಾಗಿದೆ ಅಂತೆಲ್ಲ ಇರೋದಿಲ್ಲ. ಬಿಬಿಎಂಪಿ ಮತ್ತು ಸ್ಥಳೀಯ ಸಂಸ್ಥೆ ಚುನಾವಣೆಗಳ ಬಗ್ಗೆ ಸಚಿವರ ಅಭಿಪ್ರಾಯ ಕೇಳಲಾಗುತ್ತೆ. ಪ್ರಜ್ವಲ್ ರೇವಣ್ಣ ವಿಷಯ ಡೆಫಿನೆಟ್ಲಿ ಚರ್ಚೆಗೆ ಬರುತ್ತೆ, ಪ್ರಜ್ವಲ್ ರೇವಣ್ಣ ವಿಷಯ ಚರ್ಚೆಗೆ ಬರುತ್ತೆ. ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರು ಕರೆದಿರುವ ಔತಣಕೂಟ, ಅಧ್ಯಕ್ಷರ ಬದಲಾವಣೆ ವಿಷಯ ಕೂಡ ಚರ್ಚೆಗೆ ಬರುತ್ತೋ ಏನೋ. ಹೊಸ ನಾಯಕತ್ವ ತರ್ತೀವಿ ಅಂತ ಡಿ ಕೆ ಶಿವಕುಮಾರ್ ಮಾತಾಡಿದ್ದಾರೆ. ಒಂದು ಸ್ಮಾಲ್ ಡಿನ್ನರ್ ಇಟ್ಕೊಂಡಿದ್ದೀವಿ ಅಂದ್ರು D K Shivakumar. Small dinner ಇಟ್ಕೊಂಡಿದ್ದೀವಿ, ಲೋಕಲ್ ಬಾಡಿ ಇಲೆಕ್ಷನ್ ಇದೆ, ಎಲೆಕ್ಷನ್ಗೆ ತಯಾರಿ ಹೆಂಗೆಂಗಾಗಿದೆ ನೋಡಬೇಕು. ಚುನಾವಣೆ ಗೆಲ್ಲದ ಸಚಿವರ ತಲೆದಂಡದ ಪ್ರಶ್ನೆ ಕೇಳಿದಾಗ ಅದನ್ನೆಲ್ಲ ನಿಮ್ಮ ಮುಂದೆ ಮಾತಾಡ್ತೀವ ಅಂತ ಪತ್ರಕರ್ತರಿಗೆ ಪ್ರಶ್ನೆ ಕೇಳಿದ್ರು. ಸಚಿವ ಜಾರಕಿಹೊಳಿ ಅವರು ಮಾತಾಡಿದ್ದಾರೆ, ಸತೀಶ್ ಜಾರಕಿಹೊಳಿ ಅವರು. ಕೇಳಿಸ್ಕೊಳ್ಳಿ.
ಏನಿಲ್ಲ, ಸಾಯಂಕಾಲ ನಮ್ಮದು ಒಂದು ಸ್ಮಾಲ್ ಡಿನ್ನರ್ ಇಟ್ಕೊಂಡಿದ್ದೀವಿ ಅಷ್ಟೇ. ಈಗ ನಮ್ಮ ಲೋಕಲ್ ಬಾಡಿ ಎಲೆಕ್ಷನ್ಸ್ ಇದೆ. ಆಮೇಲೆ ಎರಡನೇದು, ನಾವು ಎಲೆಕ್ಷನ್ ಯಾವ ರೀತಿ ಮಾಡಿದ್ದಾರೆ ಅನ್ನೋದು ಎರಡನೇದು. ಮೂರನೇದು, ಇನ್ನು ಲೋಕಲ್ ಬಾಡಿ ಎಲೆಕ್ಷನ್ಸ್ ಕೂಡ ಇದೆ. ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡೋಕ್ಕೆ ಸಾಂಪ್ರದಾಯಿಕವಾಗಿ ಕರ್ತೀವಿ.
ಚುನಾವಣೆ ಮುಂಚೆ ಜವಾಬ್ದಾರಿ ಹಂಚಿದ್ರಿ ಸಚಿವರಿಗೆ, ಒಂದು ವೇಳೆ ಆ ಜವಾಬ್ದಾರಿ ಸಕ್ಸಸ್ ಆಗ್ಲಿಲ್ಲ ಅಂದ್ರೆ ಏನ್ ಸರ್ ತಲೆದಂಡ ಆಗ್ತದಾ ಸರ್?
ಏ ಎಲ್ಲ ನಾವೆಲ್ಲ ಈಗೆಲ್ಲ ನಿಮ್ಮ ಮುಂದೆ ಮಾತಾಡ್ತೀವಾ?
ಏ ಒಂದು ವರ್ಷ ಆಗಿದೆ, ಅದಕ್ಕೆ ಕರೆದಾರೆ ಅಷ್ಟೇ. ಅದ್ರಾಗ ಏನು ವಿಶೇಷ ಏನಿಲ್ಲ. ಒಂದು ವರ್ಷ ಪೂರೈಸಿದ್ದೇವೆ, ಎರಡನೇ ವರ್ಷದಲ್ಲಿ ಪದಾರ್ಪಣೆ, ಅದಕ್ಕೆ ಕರೆದಿರ್ಬೇಕಂತ ನನ್ನ ಅನಿಸಿಕೆ ರೀ. ಯಾಕಂದ್ರೆ ನನಗೂ ಹೇಳಿದಾರೆ ಬರ್ಲಿಕ್ಕೆ ಮಂತ್ರಿಗಳಿಗೆ, ಹೋಗ್ತಾ ಇದ್ವಿ ಅಷ್ಟಂತ ನಮ್ಮ ಊಹೆ ರೀ. ಅದಕ್ಕೆ ಕರೆದಾರಂತ ಅದಕ್ಕೆ ಹೋಗ್ತಾ ಇದ್ದೀವಿ. ಅದು ನಡೀತಾ ಚರ್ಚೆ ನಡೀತಾ ಇದ್ದಾರೆ ಹೈಕಮಾಂಡ್ ಮಟ್ಟದಲ್ಲಿ, ಸಿ ಎಮ್ ಮಟ್ಟದಲ್ಲಿ ನಡೀತಾ ಇದ್ದಾರೆ. ಆಕಾಂಕ್ಷಿಗಳು ಭಾಳ ಇದ್ದಾರೆ, ಚರ್ಚೆ ನಡೀತಾ ಇದೆ. ಅಂತಿಮವಾಗಿ ಏಳು ಜನ ಯಾರಿಗೆ ಆಯ್ಕೆ ಮಾಡ್ತಾರೆ, ಪಕ್ಷ ಮಾಡ್ತಾರೆ. ಅದು ಯಾವಾಗ ಯಾರೂ ಹೇಳಿಲ್ಲ, ಬಂದಿಲ್ಲ, ಅದು ಬರೋದಿಲ್ಲ. ಯಾಕಂದ್ರೆ ಅದು ಯಾವುದೇ ಯಾವುದೇ ಸರ್ಕಾರದಲ್ಲಿ ಅದೇನು ಮಾಡಲಿಕ್ಕಾಗಿಲ್ಲ, ಮಾಡಿಲ್ಲ. ಒಂದೇ ಸಲ ಯಾವಾಗ ರಾಮಕೃಷ್ಣ ಹೆಗಡೆ ಅವರು ರಾಜೀನಾಮೆ ಕೊಟ್ಟಿದ್ರು, ಇಡೀ ಸರ್ಕಾರ ಅದು ಒಂದೇ ಸಾರಿ ಏನೋ ಎಂಬತ್ತೈದರಲ್ಲಿ ಆಗಿತ್ತು, ಎಂಬತ್ತ್ಮೂರಲ್ಲಿ ಎಂಬತ್ತೈದರಲ್ಲಿ. ಅದು ಬಿಟ್ಟರೆ ಬಹುಶಃ ದೇಶದಲ್ಲಿ ಎಲ್ಲೂ ಸೋತ್ರೆ ರಾಜೀನಾಮೆ ಕೊಟ್ಟದ್ದು, ಗೆದ್ದರೆ ಪ್ರಮೋಷನ್ ಕೊಟ್ಟದ್ದು ಎಲ್ಲೂ ಎಲ್ಲೂ ಆಗಿಲ್ಲ ಇಲ್ಲಿವರೆಗೆ. ಈಗ ಆಗಲ್ಲ, ಇಡೀ ಸರ್ಕಾರದಲ್ಲಿ ಯಾವ ಸರ್ಕಾರದಲ್ಲಿ ಆಗೋಲ್ಲ, ಅದು ಕಷ್ಟ. ಇಲ್ಲ, ಅದು ಇಲೆಕ್ಷನ್ಗೆ ಕನೆಕ್ಟೆಡ್ ಅಲ್ಲ, ಅದು ನಿಮ್ಮ ಪರ್ಫಾರ್ಮೆನ್ಸ್ನಾಗ ಮುಂದೆ ಎಲೆಕ್ಷನ್ಗೆ ಜಾಯಿಂಟ್ ಇಲ್ಲ ಅದು. ಅವ್ರು ಹೇಳಿದ್ದು ನಿಜ. ಅದು ನೀವು ಚುನಾವಣೆ ಬರೋಕ್ಕಿಂತ ಮುಂಚೆ ಹೇಳಿದಂಥ ವಿಷಯ, ನೀವು ಸರಿಯಾಗಿ ಪರ್ಫಾರ್ಮ್ ಮಾಡಬೇಕು, ಜನರಿಗೆ ಸೇವೆ ಕೊಡಬೇಕಂತ ಹೇಳಿದ್ದು ನಿಜ. ಆದರೆ ಅದು ಚುನಾವಣೆ ಕನೆಕ್ಟ್ ಇರಲಿಲ್ಲ. ಹೇಳಿದಾರೆ ಈಗಾಗಲೇ ಸಿ ಎಮ್ ಅವ್ರು ಹೇಳ್ಯಾರ, ನಿನ್ನೆ ನಾವು ಮಾಡೋದಿಲ್ಲ ಅಂತ ಹೇಳಿದಾರಲ್ಲ, ಸಿ ಎಮ್ ಅವ್ರು ಹೇಳಿದ್ದಾರೆ ಈಗಾಗಲೇ ಸ್ಪಷ್ಟವಾಗಿ. ಸಂಪುಟ ಪುನರ್ರಚನೆ ಆಗಲಿ ಮಾಡೋದಿಲ್ಲ. ನಿನ್ನೆ ಮೊನ್ನೆ ಅವರು ಬೆಂಗಳೂರಲ್ಲಿ ಹೇಳಿದ್ದಾರೆ, ನಿಮ್ಮ ಮುಂದೆ ಬಹುಶಃ ಹೇಳಿರ್ಬೋದು.
ಎಸ್, ನಮ್ಮ ಮುಂದೆ ಹೇಳಿದ್ರು. ಮುಖ್ಯಮಂತ್ರಿಗಳು ತಮ್ಮ ಸರ್ಕಾರ ಒಂದು ವರ್ಷ ಪೂರೈಸಿದ ಸಂದರ್ಭದಲ್ಲಿ ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಮೀಟ್ the press ಮಾಡಿದ್ರು. ಅಲ್ಲಿ ಸಂಪುಟ ಪುನರ್ರಚನೆ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾರೆ. ಸಂಪುಟ ಪುನರ್ರಚನೆ ಮಾಡೋದಿಲ್ಲ, ನಮ್ಮದು ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ಹೆಂಗೆ ಹೇಳುತ್ತೋ ಹಂಗೆ ಅಂದ್ರು. ಸರ್ಕಾರ ನಡೆದ ರೀತಿಯ ಬಗ್ಗೆ ನನಗೂ ತೃಪ್ತಿ ಇದೆ, ನಮ್ಮ ಹೈಕಮಾಂಡ್ಗೂ ತೃಪ್ತಿ ಇದೆ ಅಂತ ಕೇಳಿಸ್ಕೊಳ್ಳಿ.
ಬಹಳಷ್ಟು ಸಚಿವರಿಗೆ ನೀವು ಟಾಸ್ಕ್ ಅನ್ನು ಕೂಡ ಕೊಟ್ಟಿದ್ರಿ, ನೀವು ಮತ್ತೆ ಉಪಮುಖ್ಯಮಂತ್ರಿಗಳು ಇಬ್ಬರು ಸೇರಿ, ಅವರು ಕೆಪಿಸಿಸಿ ಅಧ್ಯಕ್ಷರು ಕೂಡ ಆಗಿರೋದ್ರಿಂದ ಸರ್, ಸಚಿವರುಗಳ ಈ ಬಾರಿ ಏನಾದ್ರು ನೀವು ಅಂಕಿ ಅಂಶಗಳು ಸರಿಯಾಗಿ ಬರ್ದೇ ಇದ್ರೆ ಸಂಪುಟ ಪುನರ್ರಚನೆ ಆಗುತ್ತಾ, ಸಂಪುಟ ರ- ವಿಸ್ತರಣೆ ಆಗುತ್ತಾ, ಈ ಚರ್ಚೆ ಆಗ್ತಾ ಇದೆ.
ಸಾಕಪ್ಪ, ನಿಲ್ಸು. ನೋಡಪ್ಪ, ನಮಗೆ ಯಾವುದೇ ಆಲೋಚನೆ ಇಲ್ಲ. ರೀಶಫಲ್ ಮಾಡ್ತಕ್ಕಂಥ ಆಲೋಚನೆ ಆಗ್ಲಿ, ಆ ಪ್ರಸ್ತಾಪ ಅಲ್ಲಿ ನಮ್ಮ ಮುಂದೆ ಇಲ್ಲ. ಯಾಕೆ ಯಾಕೆ ನಮ್ಮ ಮುಂದೆ ಇಲ್ಲ? Number one. Number two, ನಾವು ಯಾವಾಗಲೂ ಕೂಡ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ನವ್ರು ಏನ್ ಹೇಳ್ತಾರೆ ಆ ಥರ ನಡೀತಾರೆ.
ಬಹಳಷ್ಟು ಸಚಿವರಿಗೆ ನೀವು ಟಾಸ್ಕ್.
ನನ್ನ ಕೊಲೀಗ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಜೊತೆಗೆ ಪೊಲಿಟಿಕಲ್ ಬ್ಯೂರೋ ಚೀಫ್ ಆನಂದ್ ಬೈದನಮಣಿ ಕೂಡ ಇದ್ದಾರೆ. ಆನಂದ, ನಾವು ಪತ್ರಕರ್ತರು ವಿಪರೀತ ರೀಡ್ ಬಿಟ್ವೀನ್ the lines ಮಾಡ್ತೀವಲ್ಲ, ಎಲೆಕ್ಷನ್ ಮುಗಿಸಿದ್ದಾರೆ, ಸಚಿವರು ಸುಸ್ತಾಗಿದ್ದಾರೆ ಅಂತ ಡಿ ಕೆ ಶಿವಕುಮಾರ್ ಅವರು ಬನ್ನಿ ಒಂದು ಊಟ ಮಾಡೋಣ ಅಂತ ಕರೆದ್ರೆ ಅಲ್ಲಿ ಸಚಿವರ ತಲೆದಂಡದ ಚರ್ಚೆ ಆಗುತ್ತಾ ಅಂತ ಆಗ್ಬೋದಾ? ಅಂದರೆ ಸೀರಿಯಸ್ ಡಿಸ್ಕಷನ್ಸ್ ಇದೆಯಾ ಹೆಂಗೆ?
ಅಜಿತ್, ಲೋಕಸಭಾ ಚುನಾವಣೆ ಬಳಿಕ ಕೆಲವೊಂದಷ್ಟು ಪ್ರಮುಖವಾದಂತಹ ರಾಜಕೀಯ ವಿದ್ಯಮಾನಗಳು ಈಗ ಚರ್ಚೆ ಗ್ರಾಸ ಆಗಿದೆ. ಅದರಲ್ಲೂ ಬಹಳ ಮುಖ್ಯವಾಗಿ ಒಂದು ಕೆಪಿಸಿ ಅಧ್ಯಕ್ಷರ ಬದಲಾವಣೆ ಆಗತ್ತಾ ಅಂತಕ್ಕಂಥ ಚರ್ಚೆಗಳು ಕೂಡ ಒಂದು ಕಡೆ ಇದೆ.
ಮುಂದಿನ ಸ್ಟೋರಿ ಅದಿದೆ. ಓಕೆ
ಇನ್ನೊಂದು ಕಡೆ ಚುನಾವಣೆಯಲ್ಲಿ ಸರಿಯಾಗಿ ಕೆಲಸ ಮಾಡದೇ ಇರತಕ್ಕಂಥ ಸಚಿವರ ತಲೆದಂಡದ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ. ಸರ್ಕಾರದ ಕಾರ್ಯವೈಖರಿ ಬಗ್ಗೆ ಚರ್ಚೆ ಆಗ್ತಾ ಇದೆ. ಶಾಸಕರುಗಳಿಗೆ ಹೊಸ ಶಾಸಕರಿಗೆ ಅವಕಾಶ ಕೊಡೋದ್ರ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ. ಇವೆಲ್ಲವೂ ಕೂಡ ಚರ್ಚೆ ಆಗ್ತಾ ಇದೆ. ಹಾಗಾಗಿ ಇವತ್ತು ಅಂದ್ರೆ ಲೋಕಸಭಾ ಚುನಾವಣೆ ಬಳಿಕ ಒಂದು ಡಿನ್ನರ್ ಕರೆದಾಗ ಸಹಜವಾಗಿ ಎಲ್ಲ ವಿಚಾರಗಳ ಬಗ್ಗೆನೂ ಕೂಡ ಚರ್ಚೆ ಆಗುತ್ತೆ ಅಂತಕ್ಕಂಥ ಮಾಹಿತಿಗಳು ನಮಗೆ ಲಭ್ಯ ಆಗಿದೆ. ಆ ಕಾರಣಕ್ಕಾಗಿ ಬೆಳಿಗ್ಗೆ ಡಿ ಕೆ ಶಿವಕುಮಾರ್ ಅವರು ಕೇಳಿದಾಗ ಡಿ ಕೆ ಶಿವಕುಮಾರ್ ಹೇಳಿರ್ತಕ್ಕಂಥದ್ದು, ನಾವು ಒಂದು ಸಣ್ಣ ಡಿನ್ನರ್ ಅನ್ನು ಕರೆದಿದ್ದೇವೆ, ಅಲ್ಲಿ ಎಲ್ಲೋ ಅಲ್ಲಿ ಎಲ್ಲರೂ ಕೂಡ ಸೇರ್ತಾ ಇದ್ದಂತ ಮಾತನ್ನು ಮಾತ್ರ ಹೇಳಿದ್ರು. ಆದ್ರೆ ಈ ರಾಜಕೀಯವಾಗಿರ್ತಕ್ಕಂಥ ಚರ್ಚೆಗಳಿಗೆ ಈ ಒಂದು ಡಿನ್ನರ್ ಪಾರ್ಟಿ ಒಂದು ವೇದಿಕೆಯನ್ನು ಕಲ್ಪಿಸಿಕೊಡುತ್ತೆ ಅನ್ನೋದ್ರ ಬಗ್ಗೆ ಅವ್ರು ಯಾವುದೇ ರೀತಿಯ ಗುಟ್ಟನ್ನ ಬಿಟ್ಟು ಅಂದ್ರೆ ಅವ್ರು ಯಾವುದೇ ವಿಚಾರಗಳು ಹೇಳಲಿಕ್ಕೆ ಮುಂದಾಗ್ಲಿಲ್ಲ. ಆದ್ರೆ ನಮಗೆ ಬಂದಿರತಕ್ಕಂಥ ಮಾಹಿತಿಯ ಪ್ರಕಾರ ಕೆಲವೊಂದಷ್ಟು ಪ್ರಚಲಿತವಾಗಿರ್ತಕ್ಕಂಥ ವಿದ್ಯಮಾನಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಇವತ್ತಿನ ಒಂದು ಡಿನ್ನರ್ ಪಾರ್ಟಿ ಸಹಜವಾಗಿಯೇ ಒಂದು ಪ್ರಮುಖವಾಗಿರ್ತಕ್ಕಂಥ ವೇದಿಕೆ ಆಗುತ್ತೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಅದರಲ್ಲೂ ಬಹಳ ಮುಖ್ಯವಾಗಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಒಂದು ಭರವಸೆಯನ್ನು ಮುಖ್ಯಮಂತ್ರಿ ಕೊಟ್ಟಿದ್ರು. ಈ ಬಾರಿಯ ಚುನಾವಣೆಯಲ್ಲಿ ಎಲ್ಲ ಶಾಸಕರು ಕೂಡ ಕೆಲಸ ಮಾಡಬೇಕು, ಯಾರ್ಯಾರು ಯಾವ ಯಾವ ರೀತಿ ಕೆಲಸ ಮಾಡಿದ್ರು ಅವರಿಗೆ ಮುಂಬರುವ ದಿನಗಳಲ್ಲಿ ಒಂದು ಒಳ್ಳೆ ಒಳ್ಳೆ ಅವಕಾಶವನ್ನು ಕೊಡ್ತೇನೆ ಅಂತಕ್ಕ ಮಾತನ್ನು ಹೇಳಿದ್ರು. ಒಳ್ಳೆ ಅವಕಾಶ ಅಂದ್ರೆ ಸಹಜವಾಗಿ ಸಚಿವ ಸಂಪುಟ ಪುನರಚನೆ ಆಗುತ್ತೆ, ಒಂದು ಅವಕಾಶ ಸಿಗತ್ತೆ ಅಂತಕ್ಕಂಥ ನಿಟ್ಟಲ್ಲಿ ಎಲ್ಲ ಶಾಸಕರು ಕೂಡ ಈ ಚುನಾವಣೆಯಲ್ಲಿ ದೊಡ್ಡ ಮಟ್ಟದ ಕೆಲಸವನ್ನು ಕೂಡ ಮಾಡಿದ್ರು. ವ್ಯತ್ಯಾಸಗಳಿರ್ಬೋದು, ಆದ್ರೆ ಬಹುತೇಕ ಶಾಸಕರೆಲ್ಲರೂ ಕೂಡ ಉತ್ತಮವಾಗಿ ಪಕ್ಷದ ಅಧಿಕೃತ ಅಭ್ಯರ್ಥಿಗಳ ಪರವಾಗಿ ಕೆಲಸವನ್ನು ಮಾಡಿದ್ದಾರೆ. ಅವ್ರಿಗೆ ಒಂದು ನಿರೀಕ್ಷೆ ಇತ್ತು, ಚುನಾವಣೆಯ ಫಲಿತಾಂಶ ಬಂದ ನಂತರದಲ್ಲಿ ಒಂದು ಅಂತಿಮ ಒಂದು ನಿರ್ಧಾರವನ್ನು ಹೈಕಮಾಂಡ್ ತೆಗೆದುಕೊಳ್ಳುತ್ತೆ, ಸಂಪುಟ ವಿಸ್ತರಣೆ ಆಗಬಹುದು ಅಂತಕ್ಕಂಥ ಅಥವಾ ಪುನರಚನೆ ಆಗ್ಬೋದು ಅಂತಕ್ಕಂಥ ಒಂದು ಲೆಕ್ಕಾಚಾರ ಎಲ್ಲ ಶಾಸಕರಲ್ಲೂ ಕೂಡ ಇದೆ. ಹಾಗಾಗಿ ಇವತ್ತು ನಡೀತಕ್ಕಂಥ ಏನು ಶಾಸಕರ ಪಾಳ್ಯದಲ್ಲಿ ನಡೀತಿರ್ತಕ್ಕಂಥ ಚರ್ಚೆಗೆ ಸಂಬಂಧಪಟ್ಟ ಹಾಗೆ ಇವತ್ತರ ಡಿನ್ನರ್ ಅಲ್ಲಿ ಒಂದಷ್ಟು ಸಮಾಲೋಚನೆಗಳಾಗಬಹುದು ಅಂತಕ್ಕಂಥ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದೆ. ಇನ್ನೊಂದು ಕಡೆ ಕೆಪಿಸಿ ಅಧ್ಯಕ್ಷರು ಎಷ್ಟು ದಿನ ಮುಂದುವರಿತಾರೆ ಅಂತಕ್ಕಂಥದ್ದು ಕೂಡ ಚರ್ಚೆ ಆಗ್ತಾ ಇದೆ. ಅದ್ರ ಬೆನ್ನಲ್ಲಿ ಡಿ ಕೆ ಶಿವಕುಮಾರ್ ನಿನ್ನೆ ಕೆಪಿಸಿ ಕಚೇರಿಯಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ನಾನು ಎಷ್ಟು ದಿನ ಅಧಿಕಾರದಲ್ಲಿ ಇರ್ತೇನೋ ಗೊತ್ತಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ.
ಓಕೆ
ಅಂದ್ರೆ ಈ ಹುದ್ದೆಯಲ್ಲಿ ಇರ್ತೇನೋ ಇಲ್ವೋ, ಎಷ್ಟು ದಿನ ಇರ್ತೇನೋ ಗೊತ್ತಿಲ್ಲ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮೂಲಕ ಕೆಪಿಸಿಸಿ ಅಧ್ಯಕ್ಷ ಹುದ್ದೆ ಎಲ್ಲೋ ಒಂದ್ ಕಡೆ ಬದಲಾವಣೆ ಆಗ್ತಕ್ಕಂಥ ಸುಳಿವನ್ನು ಕೂಡ ಅವರು ಕೊಟ್ಟಿದ್ದಾರೆ. ಹಾಗಾಗಿ ಈ ವಿಚಾರದ ಬಗ್ಗೆನೂ ಅಂದ್ರೆ ಸಂಘಟನಾತ್ಮಕವಾಗಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ವಿಚಾರ ಇದು. ಈ ವಿಚಾರದ ಬಗ್ಗೆನೂ ಕೂಡ ಚರ್ಚೆ ಆಗುತ್ತೆ, ಸಮಾಲೋಚನೆ ಆಗುತ್ತೆ ಅಂತಕ್ಕಂಥ ಮಾಹಿತಿಗಳು ಕೂಡ ಇದೆ. ಇನ್ನೊಂದು ಕಡೆ ಮುಖ್ಯಮಂತ್ರಿಗಳು ಇಡೀ ಸರ್ಕಾರದ ಒಂದು ವರ್ಷದ ಯಾವ ರೀತಿ ಸರ್ಕಾರ ನಡೀತು, ಸರ್ಕಾರದ ವಿರುದ್ಧ ಪ್ರತಿಪಕ್ಷಗಳು ಯಾವ ರೀತಿ ಹೋರಾಟಗಳನ್ನು ಮಾಡಿದ್ವು, ಅವರಿಂದ ಬಂದಿರತಕ್ಕಂಥ ಅಭಿಪ್ರಾಯಗಳು, ರಾಜ್ಯದಲ್ಲಿ ವ್ಯಕ್ತವಾಗಿರ್ತಕ್ಕ ಅಭಿಪ್ರಾಯಗಳು, ಇವೆಲ್ಲವೂ ಕೂಡ ಒಂದು ಚರ್ಚೆ ಮಾಡಲಿಕ್ಕೆ ಈ ಡಿನ್ನರ್ ಪಾರ್ಟಿ ಒಂದು ವೇದಿಕೆ ಆಗತ್ತೆ ಅನ್ನೋತಕ್ಕ ಮಾಹಿತಿಗಳು ಕೂಡ ಇದೆ. ಹಾಗಾಗಿ ಎಲ್ಲ ಅಂದ್ರೆ ಇತ್ತೀಚಿನ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಒಂದಷ್ಟು ಸಮಾಲೋಚನೆ ಮಾಡ್ತಕ್ಕಂಥ, ಯಾವುದೇ ನಿರ್ಣಯ ಆಗದೇ ಇರಬಹುದು, ಆದರೆ ವಿಸ್ತೃತವಾಗಿ ಚರ್ಚೆ ಮಾಡ್ತಕ್ಕಂಥ ವೇದಿಕೆ ಆಗಬಹುದು ಅನ್ನುವಂಥ ನಿರೀಕ್ಷೆ ಇದೆ ಅಜಿತ್.
ಹ್ಞೂ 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 ಎಸ್, ಪ್ರಶಾಂತ್ ನಮ್ಮ ಜೊತೆಗಿದ್ದಾರೆ. ಪ್ರಶಾಂತ್, ಯಾವ ರಾಜ್ಯದಲ್ಲೂ ನಡೀದೇ ಇರೋದನ್ನ ಯಾಕೆ ಕರ್ನಾಟಕದಲ್ಲಿ ಮಾಡಕ್ಕೆ ಹೊರಟಿದ್ದೀರಿ ಅಂತ ಕೇಳ್ತಾರೆ ಅವರು. ಲೋಕಸಭಾ ಚುನಾವಣೆಯಲ್ಲಿ ನೀವು ಲೀಡ್ ಜಾಸ್ತಿ ತಂದ್ರಿ ನಿಮಗೆ ಪ್ರಮೋಷನ್ ಕೊಡ್ತೀವಿ, ಅಥವಾ ನೀವು ಲೀಡ್ ತರಲಿಲ್ಲ ನಿಮ್ಗೆ ಡಿಮೋಷನ್ ಮಾಡ್ತೀವಿ. ಯಾವ ರಾಜ್ಯದಲ್ಲೂ ಆಗಿಲ್ಲ, ಕರ್ನಾಟಕದಲ್ಲಿ ಯಾಕೆ ಅಂತ ಸಚಿವರ ಪ್ರಶ್ನೆ.
ಅಜಿತ್, ಇದನ್ನು ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ದರು ಮತ್ತು ಚುನಾವಣೆಗೆ ಮುಂಚೆ ಹೈಕಮಾಂಡ್ ಕೂಡ ಹೇಳ್ತಾ ಇತ್ತು.
ಹ್ಞೂ ಹ್ಞೂ
ಆದರೆ ಯಾವುದೂ ಅಷ್ಟು ಸುಲಭ ಇಲ್ಲ.
ಇಲ್ಲ. ಎಸ್.
ಜೂನ್ ನಾಲ್ಕಕ್ಕೆ ಫಲಿತಾಂಶ ಬರುವವರೆಗೆ ಯಾವುದೂ ಕೂಡ ಒಂದು ಹೆಜ್ಜೆನೂ ಮುಂದೆ ಹೋಗಲ್ಲ.
ಹ್ಞೂ
ಅಲ್ಲಿಯವರೆಗೆ ತಮ್ಮ ತಮ್ಮ ತಯಾರಿಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ನನಗನ್ಸುತ್ತೆ ಡಿ ಕೆ ಶಿವಕುಮಾರ್ ಮೊದಲ ಬಾರಿ ಈ ರೀತಿಯ ಡಿನ್ನರ್ ಕರೆಯೋದರ ಅರ್ಥ ಏನು ಅಂತಂದರೆ, ಜೂನ್ ನಾಲ್ಕರ ನಂತರದ ಪರಿಸ್ಥಿತಿಯ ಒಂದು ಅವಲೋಕನ, ರೀಡಿಂಗ್ ಬಿಟ್ವೀನ್ the lines ಮಾಡೋದಾದರೆ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಮಾಡಬೇಕಾಗತ್ತೆ.
ಹ್ಞೂ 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 ಓ lines.
D K Shivakumar looks impatient after June four. ನಿನ್ನೆ ಅವರ ಹೇಳಿಕೆಯನ್ನು ನೋಡಿ.
ಓಕೆ.
ನಿನ್ನೆ ಏನು ಹೇಳಿಕೆ ಕೊಟ್ಟಿದ್ದಾರೆ?
ಹ್ಞೂ
ಸುಮ್ಮನೆ ಪೈಜಾಮ ಜುಬ್ಬ ಹೊಲಿಸಿ ಇಲ್ಲೆಲ್ಲ ಓಡಾಡಬೇಡಿ, ಲೀಡ್ ಯಾರು ಕರ್ಕೊಂಡು ತೊಗೊಂಡು ಬರ್ತೀರಿ ಅವ್ರ ಸ್ಥಾನವನ್ನು ಕೊಡ್ತೀವಿ ಅಂತಕ್ಕಂಥದ್ದು.
ಎಸ್.
ಇವತ್ತು ಕೆ ಪಿ ಸಿ ಸಿ ಅಧ್ಯಕ್ಷ ಉಪಮುಖ್ಯಮಂತ್ರಿಯಾಗಿ ಒಂದು ಡಿನ್ನರ್ ಮೀಟಿಂಗ್ ಕರೆದಿದ್ದಾರೆ, ಎಲ್ಲ ಸಚಿವರನ್ನು ಕೂಡ ಕರೆದಿದ್ದಾರೆ. ಅರ್ಥ ಏನು? ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಮುಂದೆ ಬೇರೆ ಯಾರಾದರೂ ಬರ್ಬೋದು ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ಪೊಲಿಟಿಕ್ಸನ್ನು ಸ್ವಲ್ಪ ರೀಡ್ ಮಾಡೋರ್ಗೂ ಕೂಡ ರಾಕೆಟ್ ಸೈನ್ಸ್ ಏನು ಬೇಕಾಗಿಲ್ಲ. ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಡಿ ಕೆ ಶಿವಕುಮಾರ್ ಬಿಡ್ತೇನೆ ಅಂತಂದಾಗ ಅವರು ಮುಖ್ಯಮಂತ್ರಿ ಸ್ಥಾನವನ್ನು ಕೇಳ್ತಾರೆ.
ಹಾಂ,
ಮುಖ್ಯಮಂತ್ರಿ ಸ್ಥಾನವನ್ನು ಕೊಡದೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆಗೆ ಡಿ ಕೆ ಶಿವಕುಮಾರ್ ಅಷ್ಟೊಂದು ಸುಲಭವಾಗಿ ಒಪ್ತಾರ ಅಂತಕ್ಕಂಥದ್ದೇ ಪ್ರಶ್ನಾರ್ಥಕ.
ಕರೆಕ್ಟ್. ಹ್ಞೂ
ನನಗನ್ಸುತ್ತೆ ಅಜಿತ್, ಡಿ ಕೆ ಶಿವಕುಮಾರ್ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣಾ ಫಲಿತಾಂಶ ಬಂದ ದಿನದಿಂದ ಎರಡನೇ ಹಂತದ ಚುನಾವಣಾ ಮುಗಿಯುವವರೆಗೂ ಕೂಡ ಸಾಕಷ್ಟು ಮೌನವನ್ನು ಧರಿಸಿದ್ರು.
ಹ್ಞೂ
ಟಿಕೆಟ್ ಹಂಚಿಕೆಯಲ್ಲಿ ಎರಡು ಹೆಜ್ಜೆ ಹಿಂದೆ ಸರಿ ಅಂತಂದರೆ ಎರಡು ಹೆಜ್ಜೆ ಹಿಂದೆ ಸರಿತಾ ಇದ್ರು. ಯಾಕಂದರೆ ಅವರ ಲಕ್ಷ್ಯ ಇರ್ತಕ್ಕಂಥದ್ದು ಮುಖ್ಯಮಂತ್ರಿ ಹುದ್ದೆ.
ಕರೆಕ್ಟ್. ಮುಖ್ಯಮಂತ್ರಿ ಹುದ್ದೆ. ಹ್ಞೂ
ಸಿದ್ದರಾಮಯ್ಯನವರನ್ನು ನೋಡಿ, ಈಗ ಸಿದ್ದರಾಮಯ್ಯನವರ ಮಗ ಯತೀಂದ್ರ ಸಿದ್ದರಾಮಯ್ಯನವರನ್ನು ವಿಧಾನ ಪರಿಷತ್ತಿಗೆ ತರಬೇಕು ಅಂತಕ್ಕಂಥದ್ದರ ಚರ್ಚೆ ಶುರು ಆಗ್ತಾ ಇದೆ.
ಹ್ಞೂ
We should connect the dots. Yathindra Siddaramaiah ವಿಧಾನ ಪರಿಷತ್ತಿಗೆ ಬರ್ತಾರೆ ಅಂತ ಲೆಕ್ಕ ಅಂದರೆ ಸಿದ್ದರಾಮಯ್ಯನವರ ಮುಂದಿನ ಮುಂದಿನ ರಾಜಕಾರಣಕ್ಕೆ ಸಿದ್ದರಾಮಯ್ಯನವ್ರನ್ನ ಅಣಿಗೊಳಿಸ್ತಕ್ಕಂಥ ಪ್ರಯತ್ನ.
ಹ್ಞೂ ಹ್ಞೂ
ಹಿಂದೆ ಸಿದ್ದರಾಮಯ್ಯನವರು ಇದೇ ಆಟವನ್ನು ಖರ್ಗೆ ಜೊತೆ ಆಟ ಆಡಿದರು.
ಓಕೆ ಓಕೆ
ಖರ್ಗೆ ಅವರನ್ನು ಹಿಂದೆ ಸರಿಸುವ ಭಾಗವಾಗಿ ಪ್ರಿಯಾಂಕ್ ಖರ್ಗೆ ಅವರನ್ನು ಸಿದ್ದರಾಮಯ್ಯನವರೇ ಬೆನ್ನು ಹತ್ತಿ ಅವರನ್ನು ಮಂತ್ರಿ ಮಾಡಿದರು.
ಎಸ್
ಅಂದರೆ ತಂದೆ ಒಂದು ಹೆಜ್ಜೆ ಹಿಂದೆ ಸರಿಲಿ, ಮಗ ಮನ್ ಮಂತ್ರಿ ಆಗಲಿ, ಏನು ಸಮಸ್ಯೆ ಇಲ್ಲ, ತಂದೆ ಮುಖ್ಯಮಂತ್ರಿ ಗಾದಿಗೆ ನನಗೆ ಒಂದು ರೀತಿ ಅಡಗಾಲಾಗೋದು ಬೇಡ ಅಂತಕ್ಕಂಥದ್ದು.
ಅಂಡರ್ಸ್ಟುಡ್. ಹ್ಞೂ ಹ್ಞೂ
ಈಗ ನೋಡಿ, ಮೊದಲನೇ ಹಂತ ಯತೀಂದ್ರ ಸಿದ್ದರಾಮಯ್ಯ ವಿಧಾನ ಪರಿಷತ್ತಿಗೆ ಬರ್ತಾರೆ ಅಂತಕ್ಕಂಥ ಚರ್ಚೆ ಶುರುವಾಗಿದೆ. ಡಿ ಕೆ ಶಿವಕುಮಾರ್ ಲೋಕಸಭಾ ಚುನಾವಣೆವರೆಗೆ ಯಾಕೆ ಸುಮ್ಮನಿದ್ರು ಅಂತಂದರೆ ಅವ್ರಿಗೆ ಗೊತ್ತಿದೆ, ಒಂದು ವೇಳೆ ಏನಾದರೂ ಡಿಸ್ಟರ್ಬೆನ್ಸ್ ಆದರೆ ಲೋಕಸಭಾ ಚುನಾವಣೆಯಲ್ಲಿ ಸೀಟ್ಗಳು ಬರದೇ ಹೋದರೆ ಬೇರೆ ಅನೇಕ ಡಿಸ್ಟರ್ಬೆನ್ಸ್ಗಳು ಆಗ್ತವೆ ಅಂತಕ್ಕಂಥದ್ದು.
ಹ್ಞೂ ಓಕೆ ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅಲ್ಲಿವರೆಗೆ ಸುಮ್ಮನಿದ್ರು. ಈಗ ಡಿ ಕೆ ಶಿವಕುಮಾರ್ ಇನ್ನಷ್ಟು ಅಗ್ರೆಸಿವ್ ಆಗ್ತಾ ಇದ್ದಾರೆ. ಡಿನ್ನರ್ ಮೀಟಿಂಗ್ ಕರೆದಿದ್ದಾರೆ, ಅರ್ಥನೇ ಎಲ್ಲರನ್ನ ನಾನು ಒಟ್ಟುಗೂಡಿ ತೆಗೆದುಕೊಂಡು ಹೋಗ್ತೀನಿ ಅಂತಕ್ಕಂಥ ಮೆಸೇಜನ್ನು ಹೈಕಮಾಂಡ್ಗೆ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಎಸ್ ಹ್ಞೂ
ಹೀಗಾಗಿ ನನಗನ್ಸುತ್ತೆ ಅಜಿತ್, ಬಿಟ್ಸ್ ಆ್ಯಂಡ್ ಪೀಸಸ್ಸಲ್ಲಿ ಯಾವುದೇ ಡಿಸಿಷನ್ಸ್ಗಳು ರಾಷ್ಟ್ರೀಯ ಪಕ್ಷದಲ್ಲಿ ಆಗಲ್ಲ.
Okay.
If at all K P C C ಅಧ್ಯಕ್ಷರ ಬದಲಾವಣೆ ಆಗ್ತಿದೆ ಅಂತಂದರೆ ಡಿ ಕೆ ಶಿವಕುಮಾರ್ ಏನು ಸಿದ್ದರಾಮಯ್ಯನವರ ಬಣದವ್ರಿಗೆ ಹೋಗಿ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಕೊಡ್ಲಿಕ್ಕೆ ಹೋಗ್ತಾರ?
ಹ್ಞೂ
ಅವ್ರಿಗೆ ಗೊತ್ತಿದೆ, one has to take a risk when chief minister changes. D K Shivakumar ಮುಖ್ಯಮಂತ್ರಿ ಬದಲಾವಣೆಗೆ ಒಪ್ಪದೆ ಇಲ್ಲ ನಾನು ಉಪಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಒಪ್ಪುವ ನಾಯಕ ಏನಲ್ಲ, ಎಲ್ರಿಗೂ ಗೊತ್ತಿರುವ ವಿಚಾರ.
ಅಲ್ಲ, ಹೌದು ಹೌದು
ಇವತ್ತಿಲ್ಲ ನಾಳೆ ಮುಖ್ಯಮಂತ್ರಿ ಬದಲಾವಣೆಗೆ ಪಟ್ಟು ಹಿಡಿಬೇಕಾಗತ್ತೆ. ಪಟ್ಟು ಹಿಡಿಬೇಕಾದ್ರೆ ಕೆ ಪಿ ಸಿ ಸಿ ಅಧ್ಯಕ್ಷ ಯಾರು ಅಂತಕ್ಕಂಥದ್ದು ಮುಖ್ಯ ಆಗತ್ತೆ. ಕೆ ಪಿ ಸಿ ಸಿ ಅಧ್ಯಕ್ಷ ಸಿದ್ದರಾಮಯ್ಯನವ್ರ ಪರ ಇದ್ದರೆ ಡಿ ಕೆ ಶಿವಕುಮಾರ್ಗೆ ಸೆಟ್ ಬ್ಯಾಕು.
ಕರೆಕ್ಟ್.
ಹೀಗಾಗಿ ನನಗನ್ಸುತ್ತೆ D K Shivakumar has started playing his cards. ನಾವು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೀವಿ ದಿನವೂ ಅವರು ಮಾ ಆಡ್ತಾ ಇರ್ತಕ್ಕಂಥ ಮಾತುಗಳು, ಚುನಾವಣೆಗೆ ಮುಂಚಿನ ಮಾತುಗಳು ಮತ್ತು ಈಗಿನ ಅಗ್ರೆಸಿವ್ನೆಸ್ ಅವರ ಮಾತುಗಳಲ್ಲಿ ನೋಡಿ. ನೀವು ಈಗ ಪೆನ್ ಡ್ರೈವ್ ಬಗ್ಗೆ ಇಡೀ ಕಾಂಗ್ರೆಸ್ಗೊಂದು ರೀತಿಯಾಗಿರ್ತಕ್ಕಂಥ ಕುತೂಹಲ, ಆಸಕ್ತಿ, ಅಗ್ರೆಸಿವ್ನೆಸ್ ಎರಡನೇ ಹಂತದ ಚುನಾವಣೆ ಮುಗಿಯುವವರೆಗಿತ್ತು. ಅದಾದ ನಂತರ ಕಾಂಗ್ರೆಸ್ಗೂ ಪೆನ್ ಡ್ರೈವ್ಗೂ ಸಂಬಂಧ ಇಲ್ಲ ಅನ್ನುವ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಕೂಡ ಇದ್ದಾರೆ, ಕುಮಾರಸ್ವಾಮಿ ಅಟ್ಯಾಕ್ ಮಾಡ್ತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ಅಟ್ಯಾಕ್ ಮಾಡ್ತಿದ್ದಾರೆ.
ಹೌದು, ಡಿಸ್ ಒಂಥರ ಡಿಸ್ಕನೆಕ್ಟ್ ಆಗಿದೆ. ಹ್ಞೂ
ಬಟ್ ಆ ಆಸಕ್ತಿ ಕುತೂಹಲ ಇಲ್ಲ. ಈಗ ಇರ್ತಕ್ಕಂಥ ಕುತೂಹಲ ಏನು?
ಹ್ಞೂ
ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರಾ ಇಲ್ವಾ? ಸಿದ್ದರಾಮಯ್ಯನವರು ಸುಲಭವಾಗಿ ಬಿಟ್ಟುಕೊಡ್ತಾರಾ ಇಲ್ವಾ? ಸಿದ್ದರಾಮಯ್ಯನವರ ಬೆಂಬಲಿಗ M B Patil, Satish Jarkiholi, K N Rajanna, D K Shivakumar ಮುಖ್ಯಮಂತ್ರಿ ಆಗಲಿಕ್ಕೆ ಅನುಕೂಲಕರ ವಾತಾವರಣವನ್ನು ಮಾಡುವ ಸಂದರ್ಭದಲ್ಲಿ ಅಡ್ಗಾಲು ಹಾಕ್ತಾರಾ ಇಲ್ವಾ?
ಏನು ಮಾಡ್ತಾರೆ? ಎಸ್
ಜೂನ್ ನಾಲ್ಕಕ್ಕೆ ಹೈಕಮಾಂಡ್ ಎಷ್ಟು ಬಲವಾಗಿ ಉಳಿಯುತ್ತಾ ಅಥವಾ ದುರ್ಬಲ ಆಗತ್ತಾ? ಹೈಕಮಾಂಡ್ನಲ್ಲಿ ಎಷ್ಟು ಸಂಚಲನಗಳಾಗ್ತವೆ? ಇವೆಲ್ಲವೂ ಕೂಡ ಕರ್ನಾಟಕದ ಮೇಲೆ ಪರಿಣಾಮ ಬೀರುತ್ತೆ. ನನಗನ್ಸುತ್ತೆ ನ್ಯಾಷನಲ್ ಟ್ಯಾಲಿ ಕಾಂಗ್ರೆಸ್ಸದ್ದು ನೂರಾದರೆ ಇಲ್ಲಿ ಏನೋ ನಿರ್ಣಯಗಳನ್ನು ತೆಗೆದುಕೊಳ್ಬೋದು.
ಹ್ಞೂ
ನ್ಯಾಷನಲ್ ಟ್ಯಾಲಿ ಅರವತ್ತೇ ಆದರೆ ಇಲ್ಲಿ ಯಾವುದೇ ನಿರ್ಣಯವನ್ನು ತೆಗೆದುಕೊಳ್ಳೋದಕ್ಕೆ ಮುಂಚೆ ಹತ್ತು ಬಾರಿ ಯೋಚನೆ ಮಾಡಬೇಕಾಗತ್ತೆ. ನಿಮಗಲ್ಲಿ ಸರ್ಕಾರ ಬಂದರೆ ಇಲ್ಲಿ ಯಾವುದೇ ನಿರ್ಣಯವನ್ನು ತೆಗೆದುಕೊಳ್ಬೋದು, ಅಲ್ಲಿ ಸರ್ಕಾರ ಬರದೇ ಹೋದರೆ ಇಲ್ಲಿ ಯಾವುದೇ ನಿರ್ಣಯವನ್ನು ತೆಗೆದುಕೊಳ್ಳುವಾಗ ಹತ್ತು ಬಾರಿ ಯೋಚನೆ ಮಾಡಬೇಕು.
ತೆಗೆದುಕೊಳ್ಬೋದು, ಹೌದು.
ಇದು ಡಿ ಕೆ ಶಿವಕುಮಾರ್ಗೂ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ಅವರು ಚುನಾವಣೆಯವರೆಗೆ ಎರಡು ಹೆಜ್ಜೆ ಹಿಂದಿಟ್ಟಿದ್ರು. ಈಗಲೂ ಕೂಡ ನೋಡಿ, ಅವರು ಸಿದ್ದರಾಮಯ್ಯನವ್ರ ಬಗ್ಗೆ ಸಾಫ್ಟ್ ಕಾರ್ನರ್ ತೋರಿಸ್ತಾ ಹೋಗ್ತಾರೆ ಇನ್ನೊಂದು ಸ್ವಲ್ಪ ದಿನಗಳ ಕಾಲ. ಆದರೆ ಅವರ ಟಾರ್ಗೆಟ್ ಇರ್ತಕ್ಕಂಥದ್ದು ಮುಖ್ಯಮಂತ್ರಿ ಸ್ಥಾನ.
ಮುಖ್ಯಮಂತ್ರಿ ಸ್ಥಾನ
ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಸತೀಶ್ ಜಾರಕಿಹೊಳಿಗೋ ಎಂ ಬಿ ಪಾಟೀಲ್ಗೋ ಬಿಟ್ಟುಕೊಟ್ಟು ಡಿ ಕೆ ಶಿವಕುಮಾರ್ ಅವರು ನನ್ನನ್ನು ಮುಖ್ಯಮಂತ್ರಿ ಯಾವಾಗ ಮಾಡ್ತೀರಿ ಅಂತ ತುಂಬ ಕಾಯ್ತಾರೆ ಅಂತ ನನಗೆ ಪೊಲಿಟಿಕಲಿ ಅನ್ಸಲ್ಲ.
ಅನ್ಸಲ್ಲ.
D K Shivakumar is very shrewd person, Siddaramaiah is also very shrewd person.
S,
ಈ ಇಬ್ಬರು ಶ್ರೂಡ್ ಲೀಡರ್ಗಳ ನಡುವೆ
ನೋ, ಇದು ಇದರ ಮಧ್ಯದಲ್ಲಿ ಇಬ್ಬರು ಡಿ ಕೆ ಶಿವಕುಮಾರ್ ಆಗಲಿ ಸಿದ್ದರಾಮಯ್ಯನವರೇ ಆಗಲಿ ಯಾಕೆ ಸಂಪುಟ ಪುನರ್ರಚನೆ ಬಗ್ಗೆ ಯೋಚನೆ ಮಾಡ್ತಾರೆ ಅಂತ?
ಅಜಿತ್ ನೋಡಿ, ಸಂಪುಟ ಪುನರ್ ನನಗೆ ಅನ್ಸುತ್ತೆ ಸಂಪುಟ ಪುನಾರಚನೆಯ ಅರ್ಥ ಏನು? ಮುಖ್ಯಮಂತ್ರಿಗಳ ಬದಲಾವಣೆ ಕೂಡ ಅದರಲ್ಲಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನೀವು ಮುಖ್ಯಮಂತ್ರಿಗಳ ಬದಲಾವಣೆ ಮಾಡದೆ ಸಂಪುಟ ಪುನಾರಚನೆಗೆ ಡಿ ಕೆ ಶಿವಕುಮಾರ್ ಯಾಕೆ ಹೋಗ್ತಾರೆ?
ಕರೆಕ್ಟ್, ಆಬ್ವಿಯಸ್.
ಅಥವಾ ಉಳಿ ಈಗ ಸಂಪುಟ ಪುನಾರಚನೆ ಮಾಡಲಿಕ್ಕೆ ಹೋದರೆ ಅದು ಗೊಂದಲದ ಗೂಡಾಗಿ ಪರಿವರ್ತಿತ ಆಗತ್ತೆ. ಅದನ್ನು ಒಂದು ವೇಳೆ ಬಿ ಜೆ ಪಿ ಸರ್ಕಾರ ಕೇಂದ್ರದಲ್ಲಿ ವಾಪಸ್ ಬಂತು ಅಂತ ಅನ್ಕೋಣ, ಆ ಗೊಂದಲದ ಗೂಡಿನ ನೇರವಾಗಿರ್ತಕ್ಕ ಡೈರೆಕ್ಟ್ಲಿ which party will take advantage of out of it?
ಹೌದು, ಇಂಪ್ಯಾಕ್ಟ್ ಇಲ್ಲೇ.
B J P. ಆ ಕಾರಣದಿಂದ ನನಗನ್ಸುತ್ತೆ ಸಂಪುಟ ಪುನಾರಚನೆ ಇರ್ಬೋದು. ಎಲ್ಲ ಶಾಸಕರಿಗೆ ನಾನು ಮಂತ್ರಿ ಆಗಬೇಕಂತಿರುತ್ತೆ, ಮತ್ತೊಬ್ಬರನ್ನು ತೆಗೀರಿ ನನ್ನನ್ನು ತೆಗೆದುಕೊಳ್ಳಿ ಅಂತಾರೆ. ಇದು ಎಲ್ಲ ಸರ್ಕಾರಗಳಲ್ಲಿ ನಡೆಯೋದು.
ಹ್ಞೂ
ಆದರೆ ನನಗನ್ಸುತ್ತೆ the focus of the game is ಸಿದ್ದರಾಮಯ್ಯನವ್ರನ್ನ ಕೆಳಗೆ ಇಳಿಸ್ಲಿಕ್ಕೆ ಹೈಕಮಾಂಡ್ ಹೋದರೆ ಸಿದ್ದರಾಮಯ್ಯನವರು ಒಪ್ತಾರ, ಅವರು ಒಪ್ಪಿದ್ರು ಅವರ ಬೆಂಬಲಿಗರು ಒಪ್ತಾರ.
ಎಸ್, ಒಪ್ತಾರ.
ಹೈಕಮಾಂಡ್ ಆ ರೀತಿಯ ಸಾಹಸವನ್ನು ಮಾಡದೇ ಹೋದರೆ ಡಿ ಕೆ ಶಿವಕುಮಾರ್ ಏನು ಮಾಡ್ತಾರೆ, ಡಿ ಕೆ ಶಿವಕುಮಾರ್ ಎಷ್ಟು ಮುಂದೆ ಹೋಗ್ತಾರೆ?
ಹ್ಞೂ
ಈ ಅಂಶಗಳು ಈ ಆಟದ ಮಹತ್ವಪೂರ್ಣ ಭಾಗಗಳನ್ಸುತ್ತೆ. ಉಳಿದದ್ದೆಲ್ಲ ಸೈಡ್ ಸೈಡ್ ಡಿಶಸ್ ಅಜಿತ್. ಮುಖ್ಯ ಭಾಗ ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೋ ಇಲ್ವೋ, that is important.
ಇದು yes, you have taken story to the next level.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.